ನಮಸ್ಕಾರ ವೀಕ್ಷಕರೇ, ನಮ್ಮ ಲೋಕ ಚಾನಲ್ಗೆ ತಮಗೆಲ್ಲ ಸ್ವಾಗತ. ವೀಕ್ಷಕರೇ, ಗದಗ ತಾಲೂಕಿನ ನೀರಲಗಿ ಗ್ರಾಮದ ಬಳಿ ಕೋಟುಮಚಗಿ ಕಣಗಿನಹಾಳ ರಸ್ತೆಯ ಅಕ್ಕಪಕ್ಕದ ಜಮೀನುಗಳಲ್ಲಿ ಗಾಳಿ ವಿದ್ಯುತ್ ಯಂತ್ರ ಸ್ಥಾಪಿಸುತ್ತಿರುವ ಪವನ ವಿದ್ಯುತ್ ಉತ್ಪಾದನೆಯ ಕಂಪನಿಯೊಂದರಿಂದ ತಮಗೆ ಅನ್ಯಾಯವಾಗಿದೆ ಎಂದು ರೈತರು ಆರೋಪಿಸುತ್ತಿದ್ದಾರೆ. ಮಧ್ಯವರ್ತಿಗಳ ಮೂಲಕ ರೈತರನ್ನು ವಂಚಿಸುತ್ತಿರುವರೆಂದು ಮತ್ತು ನೀರಲಗಿ ಭಾಗದ ಕೋಟುಮಚಗಿ ಬೆನಕೊಪ್ಪ ರಸ್ತೆಯ ಪಕ್ಕದಲ್ಲಿ ಬೃಹತ್ ಗುಂಡಿಗಳನ್ನು ತೋಡಿ ಗಾಳಿ ವಿದ್ಯುತ್ ಕಂಬ ಸ್ಥಾಪನೆಗೆ ಗರಸು ಸಾಗಿಸುತ್ತಿರುವರು. ಗರಸು ಸಾಗಾಣಿಕೆಯಿಂದ ಬೃಹತ್ ಗುಂಡಿಗಳು ನಿರ್ಮಾಣವಾಗಿವೆ. ಗರಸು ತೆಗೆದುಕೊಂಡ ಕಂಪನಿಗಳು ಗುಂಡಿಗಳನ್ನು ಮುಚ್ಚದೇ ಇರುವ ಕಾರಣ ಅಪಾಯಕ್ಕೆ ಆಹ್ವಾನ ನೀಡಿದಂತಾಗಿದೆ. ಈ ಗುಂಡಿಗಳಲ್ಲಿ
ಇವು ಅಷ್ಟು ನಮ್ಮ ಇಲ್ಲಿ ಮನಿ ಐತಿ, ಆ ಮನಿ ಎಲ್ಲ ಇದು ಒಡೆದ ಹೋಗೈತಿ ಬಿಡ್ರಿ ಆಲ್ರೆಡಿ. ಅಲ್ಲಿ ಕೆರೆ ಐತಿ, ಆ ಕೆರೆ ಸತಿ ನೀರು ಕುಡಿಯಾಕ ನಾವು ವರ್ಷ ಅದ್ರಾಗ ಯೂಸ್ ಮಾಡ್ತಿದ್ವಿ. ಈಗ ಅಕರ ನೀರು ಕುಡಿಲಾರ್ದಂಗ ಆಗ್ಬಿಟ್ಟೈತಿ ಅದು. ಇವ್ರು ಹೊಳ್ಳ ಮಳ್ಳ ಹೊಳ್ಳ ಮಳ್ಳ ರೈತರ ಮ್ಯಾಗ ಬಂದು ದಬ್ಬಾಳಿಕೆ ಮಾಡೋದು, ಯಾರನ್ನಾರ ಒಂದ್ ನಾಲ್ಕು ಮಂದಿ ಕರ್ಕೊಂಬರುದು, ಕರ್ಕೊಂಬಂದ್ ಕಟ್ಟ ರೈತರು ಹೊಡ್ಯಾಕೆ ಇದು ಮಾಡೋದು. ಈಗ ಬಂದ್ರು, ಬಂದ್ ಕೂಡ್ಲೆ ಏ ನಿಂದೇನೈತಿ, ಅವಂದೇನೈತಿ, ಇವಂದೇನೈತಿ. ಈಗ ರೈತರಿಗೆ ಅನ್ಯಾಯ ಆಗತ್ತಂತಂದು ನಾವು ಬಂದಿರ್ತೀವಿ. ಯಾರೋ ನಮ್ಮ ಕಾಕನ ಮಗಂದಿರ್ಲಿ, ನಮ್ಗೆ ಗೊತ್ತಿರ್ತೈತಿ. ನಾನು ಪಕ್ಷ ಅವರು ನಮ್ಮ ಕಾಕಾರ, ಇವರು ನಾ ಇವ್ರಪ್ಪಾರು, ಅವ್ರಿಗೆ ತಿಳುವಳಿಕೆ ಇರೋದಿಲ್ಲ. ನಾವು ಏನ್ ಮಾಡಿರ್ತೀವಿ, ಅವ್ರ ತಿಳುವಳಿಕೆ ಇಲ್ಲ ಅಂದ್ಬಿಟ್ಲೆ ನಾವು ಅವ್ರಿಗೆ ಒಂದ್ ಸ್ವಲ್ಪ ಸಹಾಯ ಆಗಲಿಲ್ಲ, ನಾವು ಕಲ್ತಿರ್ತೀವಿ, ಅವ್ರಿಗೆ ಒಂದ್ ಸ್ವಲ್ಪ ಗೊತ್ತಾಗಲಿ, ಇದ್ರದ್ದು ಗೊತ್ತಾಗಲಿ, ಪ್ಲಾನಿಂಗ್ ಗೊತ್ತಾಗಲಿ ಅಂತಂದು ನಾವು ಮಾಡಿರ್ತೀವಿ. ಇವ್ರು ಅದನ್ನು ವಿಚಾರ ಮಾಡಲ್ಲ, ಒಟ್ಟ ದಬ್ಬಾಳಿಕೆ. ಅವ್ರು ನಮ್ಮ ಕಾಕರಿಗೆ ಏನು ಗೊತ್ತಿಲ್ಲ, ಅದಕ್ಕ ಅದು ಅವ್ರಿಗೆ ಗೊತ್ತಿಲ್ಲ ಅಂತಂದು ನಾವು ಬಂದಿರ್ತೀವಿ. ನಿಮ್ದು ಎಲ್ಲೈತಿ, ನೀವ್ ಯಾಕೆ ಮಾತಾಡ್ತೀರಿ? ಇದು ಚೆಕ್ 1,50,000 ರೂಪಾಯಿ ಚೆಕ್ ಕೊಟ್ರು ನನಗೆ. ನಮ್ದು ಅಮೀನ್ ಸಾಬ್ ಹುಲಿಗಳು ಅಂತಂದು. ಅಶೋಕ ಹೊಸಳ್ಳಿ ಅವ್ರು ಚೆಕ್ ಕೊಟ್ರು. ಏ ಅವ್ರ ಕಂಪ್ನಿಯಾರ ಅಲ್ಲಂತ್ರಿ ಸರ್, ಕಂಪ್ನಿಯಾರ ಅಲ್ಲಂತ ಬೇರೆದವ್ರು ಕರ್ಸೋದು, ಎಂತ ಬಂದಾದಂತ ಚೆಕ್ ಕೊಡೋದು, ಬರೇ ರೈತರಿಗೆ ಇಂಥ ದಬ್ಬಾಳಿಕೆ. ಡೆಲ್ಲಿ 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 ರೈತರು ಅದನ್ನ ಏನಂದ್ರ ಮನಸ್ಸೋತ್ ಬಿಟ್ರ. ಇವರು ಟಾರ್ಚರ್ಗೆ ರೈತರು ಒಟ್ಟ ನಿಂದ್ರುವಲ್ರು. ಆ ನಮನೆ ಆಗೈತಿ. ಈ ವಿಂಡ್ ಕಂಪ್ನಿಯರ್ ರೋಡ್ ನೋಡ್ರಿ, ಇದು ಹೆಂಗ್ ರೋಡ್ ಆಗೈತಿ. ನಮ್ದು ವರ್ಷ ಒಂದ್ ಎಕರೆಕ 5ರಿಂದ 6 ಕ್ವಿಂಟಲ್ ಬರುದು, 1 ಕ್ವಿಂಟಲ್ ಕಡ್ಲೆ ಆಗೋಲ್ವು ನಮ್ಗೆ. ಇವರು ಅಡ್ಡಾಡೋದ್ರಿಂದ 1 ಕ್ವಿಂಟಲ್ ಕಡ್ಲೆ ಆಗೋಲ್ವು. ಹೆಂಗ ರೈತ ಹೆಂಗ ಬದುಕ್ತಾನ? ಇದು ಎಲ್ಲ ಒಂದ 3 ವರ್ಷ ಆತ್ರಿ. 3 ವರ್ಷ ಆದ್ರೆ ಡೆಲ್ಲಿ ಹೇಳ್ತೀವಿ.
ಬೆಳೆ ಹಾನಿ ಪರಿಹಾರ ಕೊಡತ್ತಾರಲ್ಲ ನಿಮಗೆ?
ಯಾವ್ದು ಅದೇ ರೀ ಸರ, ಬೆಳೆ ಹಾನಿ ಪರಿಹಾರ ಕೊಡೋದ್ರ ಬಗ್ಗೆನ ಹೇಳಿದೆ. ಚೆಕ್ ಕೊಡುದು, ಯಾವ್ದೋ ಒಂದ್ ಚೆಕ್ ಕೊಡುದು. ಈಗ ನಂದ್ರಾಗ ಇಲ್ಲೊಂದ್ ಚೆಕ್ ಐತ್ರಿ. ಈ ಚೆಕ್ಕಿಗೆ ಏನ್ ಮಾಡುದು, 2 ದಿನ ಅನ್ನತ್ತೆ ಅದ ಬ್ಯಾಂಕ್ ಹಾಕೋಪ, ಬ್ಯಾಂಕ್ ಅದ ಬೌನ್ಸ್.
ನಮ್ಮ ಕಲ್ಯಾಣ ಗ್ರಾಮದಲ್ಲಿ ವಿಂಡೋ ಕಂಪನಿಯವ್ರದ್ದು ಭಾಳ ಹಾವಳಿ ಆಗ್ಬಿಟ್ಟ ಸರ್. ರಸ್ತಾ ಹದಗೆಟ್ಟು ಹೋಗೈತಿ. ಆಮೇಲೆ ರೈತರಿಗೆ ಡಸ್ಟಿಂದ ಧೂಳು ಕೇಳಕ್ಕೆ ಹೋದ್ರೆ ಒಬ್ರಿಗೆ 10,000 ಕೊಟ್ಟೆ, ಒಬ್ರಿಗೆ 20,000 ಕೊಟ್ಟೆ, ಭೇದ ಭಾವ ಸರ್. ಆಮೇಲೆ ಒಬ್ಬರಿಗೆ 27 ಲಕ್ಷ ಕೊಟ್ಟರು ಸರ್. ಇಡೀ ಫ್ಯಾನಿಗೆ ಒಂದು 30 ಗುಂಟೆ ಹೊಲ ತಗೊಂಡು ಒಂದು ಫ್ಯಾನ್ ಹಾಕ್ಬೇಕಾದ್ರೆ 27 ಲಕ್ಷ. ಒಬ್ಬರು 40 ಲಕ್ಷ ಕೊಟ್ಟಾರ, ಒಬ್ರಿಗೆ 30 ಕೊಟ್ಟಾರ. ಒಬ್ಬ ನಿಗದಿತವಾಗಿ ಒಬ್ಬ ರೈತನಿಗೆ ಏನು ಕೊಡ್ಬೇಕು ಫ್ಯಾನಿಂದ ಅಂತ ರೇಟ್ ಇನ್ನೂ ಯಾವುದು ಫಿಕ್ಸ್ ಇಲ್ಲ ಸರ್. ಆಮೇಲೆ ರೋಡ್ ಮಾತ್ರ ಎಲ್ಲ ಹದಗೆಟ್ಟು ಹೋಗಿದೆ. ಭಾಳ ದೌರ್ಜನ್ಯ ಆಗಿದೆ ಸರ್ ವಿಂಡೋ ಕಂಪ್ನಿ ಅವ್ರದ್ದು. ಆಮೇಲೆ ಅವರು ರೈತರ್ಲಿಂದ ಹೊಲ ತಗೊಂಡು ಅವ್ರ ಕಂಪ್ನಿ ಇದನ್ನ ಮಾಡಕ್ಕೆ ಫ್ಯಾನ್ ಹಾಕ್ಬೇಕಾದ್ರ ಅಗ್ರಿಮೆಂಟ್ನಾಗ ರೈತರು ಸಹಿ ಇರ್ತದೆ, ಬಟ್ ಕಂಪ್ನಿ ಸಹಿ ಇರೋದಿಲ್ಲ ಸರ್. ನಾನು ಭಾಳ ಅಬ್ಸರ್ವ್ ಮಾಡಿದ್ದೀನಿ ಇದನ್ನ. ಅದನ್ನ ಕೇಳಕ್ ಹೋದ್ರ ಯಾರೋ ಬರ್ತಾರ, ಯಾರನ್ನೋ ಕರ್ಕೊಂಡ್ ಬರ್ತಾರ, ಯಾರ ಹೆಸರ್ಲಾರ ಚೆಕ್ ಕೊಡ್ತಾರ ಸರ್. ಅಲ್ಲಿ ನೋಡಿದ್ರೆ ಅಮೌಂಟ್ ಇರೋದಿಲ್ಲ. ಚೆಕ್ ಬೌನ್ಸ್ ಹಾಕಕ್ ಹೋದ್ಕೊಳ್ಳಿ 15 ದಿವಸ ತಡ್ರಿ, ಹೊಳ್ಳಿ ಹಾಕ್ತೀವಂತ, ಮತ್ತೆ ಡೇಟ್ ಬೇರೆ ಚೆಕ್ ಕೊಡ್ತೀವಂತ, ಏನೋ ಮಿಸ್ಟೇಕ್ ಆಗೈತಿ ಅಂತ ಹೇಳಿ ಹೇಳೋದು. ಬಟ್ ಏನು ಸರ, ರೈತರಿಗೆ ಮೋಸ, ಅನ್ಯಾಯ. ವಿಂಡೋ ಇಲ್ಲಿ ಭೂ ಮಾಫಿಯಾನು ನಡೆಯಕತ್ತೇವ. ದಯವಿಟ್ಟು ನಿಮ್ಮ ಮೀಡಿಯಾ ಮುಖಾಂತರ ಕೇಳ್ಕೊಳ್ಳೋದು, ರೈತರಿಗೆ ಅನ್ಯಾಯ ಇಲ್ದಂಗ ನ್ಯಾಯ ಕೊಡಿಸಂತ ನಿಮ್ಮ ಮುಖಾಂತರ ಬೇಡ್ಕೊಂಡೆ ಸರ್.
ಓಕೆ.
ಬಟ್ ರೈತರು ಅವರು ದುಡ್ಡಿಗೆ ಆಸೆ ಪಟ್ಟು ಆ ರೀತಿ ಮಾಡ್ಯಾರ ಗೊತ್ತಿಲ್ಲ. ಬಟ್ ನಿಮ್ಮ ಕಂಪನಿಯಿಂದ ಯಾವುದೇ ರೀತಿಯ ಸೈನ್ ಸಿಗ್ನೇಚರ್ ಆಗಿಲ್ಲ ಅವ್ರ ಹತ್ರ.
ಓಕೆ, ತಮ್ಗೆ ಯಾವುದು ಲೊಕೇಶನ್ ಅಂತ ಹೇಳಿ ನಾನು ನಿಮಗೆ ಈಗಲೇ ನಿಮ್ಮ ಪೇಪರ್ ತೋರಿಸ್ಬೋದು. ಪ್ರತಿಯೊಂದು ರಿಜಿಸ್ಟರ್ಡ್ ಆಗಿದೆ, ಪ್ಲಸ್ ರಿಜಿಸ್ಟರ್ಡ್ ಆಗಿರುತ್ತೆ, ಆಲ್ the registration ಆಗಿದೆ, ನೋಟ್ರಿ ಆಗಿ, not going to any notary.
ನೀವು ಯಾವ್ದಾದ್ರು.
Okay, leasement ಎಲ್ಲಾನು ರಿಜಿಸ್ಟ್ರೇಷನ್ ಆಗಿರುತ್ತೆ. ರಿಜಿಸ್ಟ್ರೇಷನ್ ಆದ ನಂತರ ನೀವು ನಮ್ಮ ಕಂಪ್ನಿ ಸೀಲ್ ಅಲ್ಲಿ ಕಂಪಲ್ಸರಿ ಬರದೇ ಬಿಟ್ಟಿರುತ್ತೆ. ಓಕೆ, ನೀವು ಇಲ್ಲ ಅಂತ ನೀವು ಕ್ಲೇಮ್ ಮಾಡ್ತೀರಿ. ಇಲ್ಲ ಅಂದ್ರೆ ರಿಜಿಸ್ಟ್ರೇಷನ್ ಮಾಡೋಕ್ಕೆ ಬರಲ್ಲ. ಅಪೋಸಿಷನ್ ಪಾರ್ಟಿ ಹೆಸರಿಲ್ಲ ಅಂದ್ರೆ ರಿಜಿಸ್ಟ್ರೇಷನ್ ಮಾಡೋಕ್ಕೆ ಬರಲ್ಲ. ಲೊಕೇಶನ್ ಅಗ್ರಿಮೆಂಟ್ ಇದೆ ಒಂದನೇದು. ಆಮೇಲೆ ನಮ್ಮ ದಿಶಾಂಕಲ್ಲಿ ಬರ್ತಾ ಇರುವಂಥ ಪಾತ್ವೇದಲ್ಲಿ ರೈಟ್ ಅಂಡ್ ಲೆಫ್ಟ್ ಯಾರ್ಯಾರು ಫಾರ್ಮರ್ಸ್ ಬರ್ತಾರೆ ಅವರಿಗೆ ಡಸ್ಟ್ ಕಂಪನ್ಸೇಷನ್ ಕೊಟ್ಟಿದ್ದೇವೆ. ಓಕೆ, ಎರಡನೇದು ಅವ್ರು ಹೇಳ್ತಾ ಇರೋ ಸ್ಟೇಟ್ಮೆಂಟ್ ಎಲ್ಲರಿಗೂ ಸ್ಟ್ಯಾಂಡರ್ಡ್ ಪ್ರೈಸಸ್ ಇದೆ, ಯಾರಿಗೆ ಹೆಚ್ಚು ಕಡಿಮೆ ಕೊಟ್ಟಿಲ್ಲ. ಈ ಮೂರು ಪ್ರಶ್ನೆಗೆ ನಿಮ್ಗೆ ಉತ್ತರ ಸಿಗ್ತದೆ ಅಂತ ಅನ್ಕೊಂಡಿದ್ದೀನಿ.